ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಚಕ್ಲಿ ಮಾಡಿದ್ದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಕ್ಲಿ ಮಾಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿವಸ ಇಟ್ಬಿಟ್ಟು ಸ್ಟೋರ್ ಮಾಡಿಬಿಟ್ಟು ತಿನ್ಬೋದು. ಹಾಗೆ ಹಿಟ್ಟನ್ನು ಹಾಗೆ ಅವಾಗವಾಗ ಮಾಡ್ಕೊಳ್ಬೋದು. ನಾನು ಹೇಗೆ ಮಾಡಿದ್ದೆ ಹಿಟ್ಟು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಂಡು ಸೆಟ್ ಮಾಡ್ಕೊಳ್ಳಿ. ನಾನು ಹಾಕಿರೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಬನ್ನಿ, ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿ ತಗೊಂಡು ನಾನು ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಧೂಳೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೆ. ತೊಳೆದುಬಿಟ್ಟು ಮಾಡ್ಬೋದು ಅಕ್ಕಿನ. ತೊಳೆದುಬಿಟ್ಟು ಅಕ್ಕಿ ಒಣಗಿಸ್ಬಿಟ್ಟು ಚಕ್ಲಿ ಮಾಡಿದ್ರೆ ತುಂಬ ದಿವಸ ಇಡೋಕ್ಕಾಗಲ್ಲ. ಹೋದ ಸರಿ ನಾ ಆ ರೀತಿಯೇ ಮಾಡಿದ್ದೆ, ಈ ಸರಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಅಂದರೆ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಇದು ನಮ್ಮ ಊರಿಂದ ತೊಗೊಂಬಂದಿರೋ ಅಕ್ಕಿ. ನಾವು ಇಲ್ಲಿ ತಗೊಂಡು, ಅಂದರೆ ಅಂಗಡಿಯಿಂದ ತೊಗೊಂಬಂದು ತಿನ್ನಲ್ಲ ಅಕ್ಕಿನ, ನಾವು ಬೆಳೆದಿರ್ತೀವಿ, ಊರಲ್ಲಿ ಬೆಳೆದಿದ್ದೀವಿ, ಅದನ್ನೇ ತೊಗೊಂಬಂದು ತಿನ್ನೋದು. ತುಂಬ ಚೆನ್ನಾಗಿರುತ್ತೆ ಅಕ್ಕಿ. ನಾನು ಅಕ್ಕಿನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡೆ. ಸಣ್ಣ ಉರಿ ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಹಾಗೆ 1 ಕಪ್ಪು ಪುಟಾಣಿ ಹುರಿತಾ ಇದ್ದೀನಿ ನೋಡಿ, ಒಂದೊಂದು ಕಪ್ ಸೇರಿಸಿದ್ದೀನಿ. ನಾನು 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೆ. 1 ಕಪ್ಪು ಉದ್ದಿನಬೇಳೆ ಹುರಿತಾ ಇದ್ದೀನಿ ಇವಾಗ. 1 ಕಪ್ಪು ಪುಟಾಣಿ ಹುರಿದೆ, ಇವಾಗ 1 ಕಪ್ಪು ಉದ್ದಿನಬೇಳೆ ಹುರಿತಾ ಇದ್ದೀನಿ. ಇವಾಗ 1 ಕಪ್ಪು ಕಡಲೆಬೇಳೆ. ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಅಂದರೆ ತಳ ಸೀದು ಹೋಗದೆ ಇರೋ ರೀತಿ ಹುರಿಬೇಕು. ಕೈ ಅಂದರೆ ಸೌಟಲ್ಲಿ ಇದು ಮಾಡ್ತಾ ನೋಡಿ, ಈ ರೀತಿ ಮಾಡ್ತಾ ಲೋ ಫ್ಲೇಮಲ್ಲಿ ಹುರಿಬೇಕು. ಮತ್ತು ನಾನು 1 ಕಪ್ ಅವಲಕ್ಕಿ ಸೇರಿಸಿದ್ದೀನಿ ನೋಡಿ. ಪೇಪರ್ ಅವಲಕ್ಕಿ ಅಂತಾರೆ, ಈ ಥರ ಪೇಪರ್ ಅವಲಕ್ಕಿ ಸಿಗುತ್ತೆ ನೋಡಿ ಕಿರಾಣಿ ಅಂಗಡಿಗಳಲ್ಲಿ. ಅದನ್ನು ತಗೊಂಡು ಈ ರೀತಿ ಪೇಪರ್ ಅವಲಕ್ಕಿ ಸೇರಿಸಿದ್ರೂ ಚೆನ್ನಾಗಿ ಬರುತ್ತೆ, ಸಪೂರ ಬರುತ್ತೆ, ಹಾಗೆ ಟೇಸ್ಟಿಯಾಗಿ ಬರುತ್ತೆ ಅವಲಕ್ಕಿ. ಈ ಅವಲಕ್ಕಿನೂ ಸೇರಿಸಿದ್ದೀನಿ. ಎಲ್ಲ ಸೇರಿಸ್ಬಿಟ್ಟು ಹುರಿದಿದ್ದೀನಿ ನಾನು. ಹಾಗೆ ನೈಟ್ ಹುರಿದು ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಇದನ್ನು ಮಿಲ್ಲಿಗೆ ತಗೊಂಡು ಹೋಗಬೇಕು. ಆಮೇಲೆ ಮತ್ತು ಮೆಂತ್ಯ ಹಾಗೆ ಜೀರಿಗೆ ಅದನ್ನು ಸ್ವಲ್ಪ ಹಾಕಿ ಹುರಿದಿದ್ದೀನಿ. ಇಷ್ಟು ಹಾಕಿದ್ದೀನಿ ನೋಡಿ, ಒಂದು 50 ಗ್ರಾಮ್ ಇರ್ಬೋದು ಅನಿಸುತ್ತೆ. ನಾನು ಅದನ್ನು ಮರ್ತುಬಿಟ್ಟಿದ್ದೆ. ಆಮೇಲೆ ಲಾಸ್ಟಲ್ಲಿ ಬೆಳಗ್ಗೆ ಇದನ್ನು ಹುರಿದಿದ್ದೀನಿ. ಇದು ಮೆಂತ್ಯ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ ಚಕ್ಲಿ, ಒಂಥರ ಏನೋ ಒಂಥರ ಘಮ ಘಮ ಅಂತ ಇರುತ್ತೆ. ಈ ಥರ ಹಾಕಿದರೆ ಅದು ಟೇಸ್ಟು ಬರುತ್ತೆ. ಇದನ್ನು ಹಾಕಬೇಕು, ಚೆನ್ನಾಗಿರುತ್ತೆ. ಮೆಂತ್ಯ ಹಾಗೆ ಜೀರಿಗೆ ಹಾಕಿ ಹುರಿದಿದ್ದೀನಿ. ಇನ್ನೇನು ಇಲ್ಲ, ಮೆಂತ್ಯ ಜೀರಿಗೆ ಹಾಗೆ 1 ಕಪ್ ಉದ್ದಿನಬೇಳೆ, 1 ಕಪ್ಪು ಕಡಲೆಬೇಳೆ, 1 ಕಪ್ಪು ಅವಲಕ್ಕಿ, ಮತ್ತು ಅಕ್ಕಿ 2 ಗ್ಲಾಸಿಗೆ ಇಷ್ಟು ಬಂದಿದೆ ಹಿಟ್ಟು ನೋಡಿ. ನಾನು ಇಷ್ಟು ಬಂದಿಲ್ಲ, ಇನ್ನು ಅರ್ಧ ಇಟ್ಕೊಂಡಿದ್ದೀನಿ, ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. 2 kg ಬಂದಿತ್ತು, 1 kg ಮಾತ್ರ ಮಾಡ್ತಾಯಿದ್ದೀನಿ. 2 kg ಅಂದರೆ ಹಬ್ಬದಲ್ಲಿ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ 1 kg ಮಾತ್ರ ಮಾಡ್ತಾಯಿದ್ದೀನಿ. 1 kgನ ಹಾಗೆ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನೊಂದು ಸರಿ ಯಾವಾಗಾದರೂ ಅವು ಖಾಲಿ ಆದಮೇಲೆ ಮಾಡ್ತೀನಿ. ಇವಾಗ ಬಿಸಿ ನೀರು ಕಾಯಿಸ್ಬಿಟ್ಟು ನೋಡಿ, 1 ಗ್ಲಾಸ್ ಬಿಸಿ ನೀರು ಕಾಯಿಸ್ಬಿಟ್ಟಿದ್ದೀನಿ. ಬಿಸಿ ನೀರಿಗೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಹಿಟ್ಟನ್ನು ಒಂದು ಬೇಸನ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಬಿಟ್ಟು, ಕುದಿಯೋ ನೀರಿಗೆ ಉಪ್ಪು ಸೇರಿಸ್ಬಿಟ್ಟು, ಹಾಗೆ ಇದು ಬಿಳಿ ಎಳ್ಳಿರುತ್ತಲ್ಲ, ಬಿಳಿ ಎಳ್ಳನ್ನು ನಾನು ಪೌಡ್ರು ಅಕ್ಕಿ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ, ಚಕ್ಲಿ ಹಿಟ್ಟಿಗೆ. ಆಮೇಲೆ ಅಜ್ವೈನ ಅಂತಾರೆ ನೋಡಿ, ಓಮ್ ಅಂತ ಹೇಳ್ತಾರೆ, ಓಮ್ ಕಾಳು ಅಂತ ಹೇಳ್ತೀವಿ ನಾವು, ಅಜ್ವೈನನು ಅಂತಾರೆ. ಅದನ್ನು ಸ್ವಲ್ಪ ಕೈಯಿಂದ ತಿಕ್ಕಿಬಿಟ್ಟು ಅದನ್ನು ಸೇರಿಸಿದ್ದೀನಿ. ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ನಿಧಾನಕ್ಕೆ ನೀರಲ್ಲಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಬಿಸಿ ನೀರೇ ಆಗಿರಬೇಕು. ಮತ್ತು ನಾನು ಬಿಸಿ ನೀರಿಗೆ ಏನು ಸೇರಿಸಿದ್ದೀನಿ ಅಂದರೆ, ತುಂಬ ಬಿಸಿ ಮಾಡ್ಕೋಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿಂತ ಜಾಸ್ತಿ ಇದ್ದರೆ ಸಾಕು. ನಾನು ಬಿಸಿ ನೀರು ಮುಟ್ಟೋಕ್ಕೆ ಅಂದರೆ ಸಡನ್ನಾಗಿ ಕೈಯಲ್ಲಿ ಮುಟ್ಟು ಕೈ ಸುಟ್ಕೊಂಡ್ಬಿಟ್ಟೆ ಅರ್ಜೆಂಟಲ್ಲಿ. ನೋಡಿ, ಇಷ್ಟು ನೀರಿದೆ, ಇಷ್ಟು ನೀರು ಸಾಕಾಗುತ್ತೆ. ಇವಾಗ ನಾನು ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಈ ರೀತಿ ಬೆಣ್ಣೆ ಸೇರಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಬರುತ್ತೆ. ನೋಡಿ, ಈ ನೀರಿಗೆ ಈ ಥರ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ತುಪ್ಪನೂ ಸೇರಿಸ್ತಾರೆ ಒಬ್ಬೊಬ್ಬರು, ನಾನು ಬೆಣ್ಣೆ ಇತ್ತು, ಬೆಣ್ಣೆ ಸೇರಿಸಿದ್ದೀನಿ. ಬೆಣ್ಣೆ ಸೇರಿಸಿಬಿಟ್ಟು ಇವಾಗ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದೇ ಸರಿ ಮಿಕ್ಸ್ ಮಾಡಿದ್ರೆ ತೆಳುವಾದರೆ ಕಷ್ಟ ಆಗುತ್ತೆ. ಆಮೇಲೆ ನಿಧಾನಕ್ಕೆ ನೋಡ್ತಾ ನೋಡ್ತಾ ನೋಡಿ, ಮಧ್ಯೆ ಮಧ್ಯೆ ಹಾಕ್ತಾ ಇಷ್ಟಿಷ್ಟೇ ಹಾಕ್ತಾ ಕಲಿಸ್ತಾ ಹೋಗಬೇಕು. ಕಲಿಸ್ತಾ ಹೋಗ್ಬಿಟ್ಟು ನೋಡಿ, ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದುಬಿಟ್ಟು ಚಕ್ಲಿನ ನಾನಾ ಥರ ಮಾಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾವು ಈ ರೀತಿ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿತ್ತು. ಹಿಟ್ಟನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇಷ್ಟು ಹಿಟ್ಟು ನಾನು ಮಾಡಿದ್ದೀನಿ, 1 kg ಅಷ್ಟೇ ಮಾಡಿದ್ದೀನಿ. ಇನ್ನೊಂದು kg ಹಿಟ್ಟಷ್ಟು ನಾನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಸರಿ ಮಾಡೋಣ ಅಂತ. ಅವಾಗ ಆಗಲ್ಲ ಅರ್ಜೆಂಟಿಗೆ ಎಲ್ಲ 2 kgನ ಒಂದೇ ದಿವಸ ಮಾಡೋಕ್ಕೆ ಹೋದರೆ ಅದು ಹಬ್ಬದ ಹಿಂದಿನ ದಿವಸ ಮಾಡಿದ್ದಲ್ವ, ಹಾಗಾಗಿ ಆಗಲ್ಲ ಅಂತ ಹಿಟ್ಟು ಇಟ್ಟಿದ್ದೀನಿ. ಈ ಕಡೆಗೆ ನಾನು ಎಲ್ಲ ನಾದಿ ಹಿಟ್ಟು ಮಿಲ್ದು ಇಟ್ಕೊಂಡಿದ್ದೆ. ಇವಾಗ ಚಕ್ಲಿ ಒರಳಿರುತ್ತಲ್ಲ, ಚಕ್ಲಿ ಒರಳ ತಗೊಂಡು ಎಣ್ಣೆನ ಹಚ್ಚಿಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಎಲ್ಲ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು ಅದಕ್ಕೆ ತುಂಬಿಟ್ಟು ಚಕ್ಲಿನ ಬಿಡೋದು. ಇವಾಗ ನೋಡಿ, ಈ ರೀತಿ ಎಲ್ಲ ಪ್ಲೇಟಿಗೂ ಹಾಕ್ತಾಯಿದ್ದೀನಿ. ಎಲ್ಲ ಹಚ್ಚಿಬಿಟ್ಟು, ಅಂದರೆ ಹಾಗೇ ಇರುತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಎಣ್ಣೆ ಹಚ್ತಾಯಿದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು ನಾವೇನು ಮಾಡ್ತೀವಿ ಅಂದರೆ, ಒಬ್ಬೊಬ್ಬರು ಮಾಡ್ತಾರೆ ಡೈರೆಕ್ಟಾಗಿ ಬಾಣಿಗೆ, ಅಂದರೆ ಪಾತ್ರೆ ಇರುತ್ತಲ್ಲ, ಎಣ್ಣೆ ಕಾದಿರೋ ಪಾತ್ರೆಗೆ ಬಿಡ್ತಾರೆ. ನಾವು ಆ ಥರ ಮಾಡಲ್ಲ. ಪೇಪರು ಅಥವಾ ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ಕು ಚಾಪೆ ಎಲ್ಲ ಇರುತ್ತಲ್ಲ, ಆ ಥರ ಹಾಸ್ಕೊಂಡು ಅದ್ರ ಮೇಲೆ ಬಿಡ್ತೀವಿ ನಾವು. ಡೈರೆಕ್ಟಾಗಿ ಒಲೆ ಮೇಲೆ ಬಿಡಲ್ಲ. ಈ ರೀತಿ ಪಕ್ಕದಲ್ಲೇ ನಾನೊಂದು ಪೇಪರ್ ಹಾಸಿಬಿಟ್ಟು ಈ ರೀತಿ ಬಿಡ್ತಾಯಿದ್ದೀನಿ ನೋಡಿ. ಚಕ್ಲಿ ಒರಳು ಈ ಥರ ಬಿಟ್ಬಿಟ್ಟು ಆಮೇಲೆ ರೌಂಡ್ ಮಾಡಿ ಸುತ್ತಿ ಕುದಿಯೋ ಪಾತ್ರೆಗೆ ಬಿಡೋದು. ನಾನು ಕೈಗೆ ಎಣ್ಣೆ ಹಾಕಿದ್ನಲ್ಲ, ಅದು ಜಾರ್ತಾ ಇತ್ತು, ಗ್ರಿಪ್ ಸಿಗ್ತಾ ಇರಲಿಲ್ಲ. ಕೈ ಒರೆಸ್ಕೊಂಡಿಲ್ಲ ನಾನು, ಹಾಗಾಗಿ ಗ್ರಿಪ್ ಸಿಗ್ತಾ ಇಲ್ಲ ನನಗೆ, ಫುಲ್ ಜಾರ್ತಾ ಇತ್ತು. ಒರಳಿಗೆ ಎಣ್ಣೆ ಹಚ್ಚಿದ್ನಲ್ಲ, ಅದೇ ಕೈಯಲ್ಲಿ ಮಾಡ್ತಾಯಿದ್ದೆ. ಹಾಗಾಗಿ ನೋಡಿ, ಈ ರೀತಿ ಬಿಡ್ತೀವಿ. ಈ ರೀತಿ ಬಿಟ್ಟುಬಿಟ್ಟು ಲಾಸ್ಟಲ್ಲಿ ಸುತ್ತೋದು. ಒಂದು ಒರಳಿಗೆ 14 ಚಕ್ಲಿನೋ ಏನೋ ಬಂತು. ಈ ಒಂದು ಒರಳು ತುಂಬಿದ್ನಲ್ಲ ಹಿಟ್ಟು, ಒಂದು ಒರಳು 14 ಚಕ್ಲಿ ಬಂದಿದೆ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡಿದ್ದೀನಿ ನೋಡಿ, ಈ ರೀತಿ ಬಂದಿದೆ. ಇದನ್ನು ಸುತ್ತೋದು ಆಮೇಲೆ ನಾವು. ಒಬ್ಬೊಬ್ಬರು ಡೈರೆಕ್ಟ್ ಪಾತ್ರೆ ಇದಕ್ಕೆ ಬಾಣ್ಗೆ ಅಂತ ಹೇಳ್ತೀವಿ ನಾವು, ಕುದಿಯೋ ಎಣ್ಣೆ ಇರುತ್ತಲ್ಲ ಅದಕ್ಕೆ ಬಾಣ್ಗೆ ಅಂತ ಹೇಳ್ತೀವಿ. ಅದಕ್ಕೆ ಬಿಡಲ್ಲ ನಾವು, ಈ ರೀತಿ ಸುತ್ತಿಬಿಟ್ಟು ಸೈಡಲ್ಲಿ ಇಟ್ಕೊಂಡು ಆಮೇಲೆ ಬಿಡೋದು. ನೋಡಿ, ಈ ರೀತಿ ಮಾಡೋದು. ಈ ರೀತಿ ಎಲ್ಲ ಸುತ್ತಿಬಿಟ್ಟು ಹಿಂಗೆ ಬಂದಿದೆ. 14 ಚಕ್ಲಿ ಬಂದಿದೆ ಒಂದು ಒರಳಿಗೆ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಸುತ್ತಿದ್ದೀನಿ, ಕರೆಕ್ಟಾಗಿ 3 ಸುರುಳಿ ಬರೋ ರೀತಿ 14 ಲೆಕ್ಕ ಮಾಡಿದ್ರೆ 14 ಚಕ್ಲಿ ಬಂದಿದೆ. ಸ್ವಲ್ಪ ಹಿಟ್ಟು ಮಾಡಿಸ್ಕೊಂಡ್ರೂ ಸಾಕು, ಸುಮಾರು ಚಕ್ಲಿ ಬರುತ್ತೆ. 1 kgಗೆ ಎಷ್ಟೊಂದು ಚಕ್ಲಿ ಬಂದಿದೆ ನೋಡಿ. ಇವಾಗ ಕಾದಿದೆ ಎಣ್ಣೆ. ನೋಡಿ, ಕಾದಿದ ನಂತರ ಒಂದು ಚಕ್ಲಿ ಬಿಟ್ಟು ನೋಡಿ. ಡೈರೆಕ್ಟಾಗಿ ಬಾಣಿಗೆಗೆ ಪಾತ್ರೆಗೆ ಬಿಡ್ತಾರೆ, ಆ ಥರ ಬಿಡಲ್ಲ. ಅಂದರೆ ಚಾನ್ಸ್ ಹೊಟ್ಟೋ ಚಾನ್ಸಸ್ ಇರುತ್ತೆ, ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅಂದರೆ ಸೌಂಡ್ ಬರುತ್ತೆ ಒಂದೊಂದು ಸರಿ ಚಕ್ಲಿ. ಅದಕ್ಕೋಸ್ಕರ ನಾವು ಊರಲ್ಲೂ ಅಷ್ಟೇ ಈ ರೀತಿ ಬಾಣಿಗೆಗೆ ಯಾರೂ ಬಿಡಲ್ಲ. ಸೈಡಲ್ಲಿ ಒಂದು ಪೇಪರು ಅಥವಾ ಒಂದು ಚಾಪೆಯಲ್ಲಿ ಬಿಟ್ಟುಬಿಟ್ಟು ಇಟ್ಕೊಂಡು ಆಮೇಲೆ ಬಿಡ್ತಾರೆ. ಅದೇ ರೀತಿಯೇ ನಾನು ಮಾಡೋದು. ನೋಡಿ, ಈ ರೀತಿ ತುಂಬ ಹೊತ್ತು, ಸ್ವಲ್ಪ ಹೊತ್ತು ಬೇಕಾಗುತ್ತೆ ಚಕ್ಲಿ ಬೇಯೋದು, ತುಂಬ ಲೇಟು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇನ್ನೂ ಏನು ಬೇರೆ ಬೇರೆ ಐಟಮ್ಮು ಹಾಕ್ಕೊಂಡು ಮಾಡ್ಬೋದು. ನೋಡಿ, ಈ ರೀತಿ ಬಂದಿದೆ ಚಕ್ಲಿ. ಹಬ್ಬದ ಹಿಂದಿನ ದಿವಸ ಮಾಡಿದ್ದು ಅರ್ಜೆಂಟಲ್ಲಿ. ಆದರೂ ಸ್ವಲ್ಪ ಹಿಟ್ಟು ಮಾಡಿ ಸ್ವಲ್ಪ ಹಿಟ್ಟು ಇಟ್ಕೊಂಡಿದ್ದೆ. ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. Thank.